ಇವಾಗ ಹೆಚ್ಚಾಗಿ ನಾವು ಪ್ರತಿನಿತ್ಯ ಈವ್ನಿಂಗ್ ಟೈಮಲ್ಲಿ ಕಿಂಗ್ಸ್ ಕ್ಲಬ್ಬಿಗೆ ಹೋಗ್ತೀವಿ. ಯಾಕಂತಂದರೆ ಬ್ಯಾಡ್ಮಿಂಟನೆಲ್ಲ ಆಟ ಆಡಿಬಿಟ್ಟು ಹಾಗೆ ಜಿಮ್ಮಲ್ಲಿ ಕೂಡ ಸ್ವಲ್ಪ ಹೊತ್ತು ವರ್ಕೌಟ್ ಎಲ್ಲ ಮಾಡಿ ಬರೋಣ ಅಂತ ಹೋಗ್ತೀವಿ. ಹೆಲ್ತಿಗೆ ತುಂಬ ಒಳ್ಳೆಯದಲ್ವ, ಅದಕ್ಕೋಸ್ಕರ. ಹಾಗೆ ಆಫೀಸ್ ಕೂಡ ಇವಾಗ ಮನೆಗೆ ಹತ್ರನೇ ಇರೋದ್ರಿಂದ ಹಸ್ಬೆಂಡ್ ಕೂಡ ಮನೆಯಲ್ಲೇ ಇರ್ತಾರೆ ಈವ್ನಿಂಗ್ ಟೈಮಲ್ಲಿ. ಮೊದಲಾದರೆ ದೂರದಿಂದ ಬರಬೇಕು, ಟ್ರಾಫಿಕ್ಕು ಅದು ಇದು ಓಡಾಟ ಅಂತೆಲ್ಲ ಇರ್ತಿತ್ತು. ಇವಾಗ ಬೇಗ ಮನೆಗೆ ಬರೋದ್ರಿಂದ ಪ್ರತಿನಿತ್ಯ ಆಟ ಆಡೋದಕ್ಕೆ ಹೋಗ್ತೀವಿ. ನಮ್ಮ ಏರಿಯಾದಲ್ಲಿರುವಂಥ ಗಾಂಧಿ ಪಾರ್ಕಲ್ಲಿ ಶುಕ್ರವಾರ, ಶನಿವಾರ ಮತ್ತು ರವಿವಾರ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ರು. ಶನಿವಾರ ಬೆಳಿಗ್ಗೆ ಕನ್ನಡ ರಾಜ್ಯೋತ್ಸವ ಮತ್ತು ಗಣೇಶ ಪೂಜೆ ಎಲ್ಲ ಇತ್ತು. ನಾವು ಕೂಡ ಹೋಗಿದ್ವಿ. ಇಲ್ಲಿ ವಾಕಿಂಗ್ ಮಾಡುವಂಥವರೆಲ್ಲ ಸೇರಿಬಿಟ್ಟು ಇದನ್ನು ಮಾಡಿರುವಂಥದ್ದು. ಎಲ್ಲರಿಗೂ ಟೈಮ್ ಯಾವಾಗ ಸಿಗತ್ತೆ ನೋಡಿ ಆವಾಗ ಇಲ್ಲಿ ಗಣೇಶನ ಕೂರಿಸ್ತಾರೆ. ಗಣೇಶ ಹಬ್ಬದಲ್ಲಿ ಅಂತ ಇಲ್ಲ. ಹಸ್ಬೆಂಡ್ ಕೂಡ ಇಲ್ಲಿ ಕಾರ್ಯಕ್ರಮಕ್ಕೆ 10,000 ರೂಪಾಯಿ ಕೊಟ್ಟಿದ್ದರು. ಯಾಕೆಂದರೆ ಅವರು ಕೂಡ ವಾಕಿಂಗಿಗೆ ಈ ಪಾರ್ಕಿಗೆ ಹೋಗ್ತಾರೆ. ಅದಕ್ಕೆ ನಡಿಗೆ ಕೂಟದವರೆಲ್ಲ ಸೇರಿ ಹಣನ ಕಲೆಕ್ಟ್ ಮಾಡಿಬಿಟ್ಟು ಈ ಕಾರ್ಯಕ್ರಮವನ್ನು ಮಾಡಿರುವಂಥದ್ದು. ಹಾಗೆ ಕನ್ನಡ ರಾಜ್ಯೋತ್ಸವದ ಧ್ವಜಾರೋಹಣ ಎಲ್ಲ ಆದಮೇಲೆ ತಿಂಡಿ ಕೂಡ ಇತ್ತು. ನಮಗಿಲ್ಲಿ ಶಾಲೆಲ್ಲ ಕೊಟ್ಟಿದ್ದರು. ಖುಷಿ ಬಂದಿಲ್ಲ, ಅವಳು ಸ್ಕೂಲಿಂದ ಚಿಕ್ಕಮಗಳೂರಿಗೆ ಟ್ರಿಪ್ ಹೋಗಿದ್ಲು. ಅದಕ್ಕೋಸ್ಕರ ನಾವು ಮೂರೇ ಜನ ಬಂದಿದ್ವಿ.
ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವಾಗ ನಾವು ಕ್ಲಬ್ಬಿಗೆ ಹೋಗ್ಬಿಟ್ಟು ಬ್ಯಾಡ್ಮಿಂಟನ್ ಆಡ್ಕೊಂಡು ಬಂದ್ವಿ.
ಇವಾಗ 7:30 ಆಗ್ತಾ ಇದೆ. ಪಾರ್ಕ್ ಕಡೆಗೆ ಹೊರಡೋಣ ಅಂತ ಅಂದ್ಕೊಂಡಿದ್ದೀವಿ. ಅಲ್ಲೂ ಕೂಡ ಕಾರ್ಯಕ್ರಮ ಇದೆ. ಪಾರ್ಕಿಗೆ ಹೋಗೋ ರೋಡ್ ನೋಡಿ ಎಷ್ಟು ಚೆನ್ನಾಗಿ ಲೈಟ್ ಡೆಕೋರೇಷನ್ ಮಾಡಿದ್ದಾರೆ ಅಂತೇಳಿ. ಪಾರ್ಕಲ್ಲೂ ಕೂಡ ತುಂಬ ಚೆನ್ನಾಗಿ ಲೈಟ್ ಡೆಕೋರೇಷನ್ ಮಾಡಿದ್ದಾರೆ. ಪಾರ್ಕು ದಿನ ನಾವು ಹೋಗೋದೇ ಹೌದು ಅಲ್ವಾ ಅಂತ ಅನಿಸುತ್ತೆ, ಆ ರೀತಿ ಕಾಣಿಸ್ತಾ ಇತ್ತು. ತುಂಬಾ ಚೆನ್ನಾಗಿ ತಯಾರು ಮಾಡಿದರು. ನೋಡಿ, ನಮ್ಮ ಪಾರ್ಕ್ನ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತೇಳಿ. ಆರ್ಕೆಸ್ಟ್ರಾ ಕೂಡ ನಡೀತಾ ಇದೆ. ಇವಾಗ ಪಾರ್ಕಿಗೆ ಬಂದಿದ್ದೀವಿ. ನೋಡಿ, ಎಷ್ಟು ಚೆನ್ನಾಗಿ ಲೈಟ್ ಡೆಕೋರೇಷನ್ ಮಾಡಿದ್ದಾರೆ ಎಲ್ಲ ಕಡೆ.
ಅಮ್ಮ ಲೈಟ್ ಇದೆಲ್ಲ ಹೊಕ್ಕೋಗ್ಬಿಟ್ಟಿದ್ದಾರೆ.
ಎಲ್ಲ ಗಿಡಗಳು ಸಖತ್ತಾಗಿ ಕಾಣಿಸ್ತಾ ಇದೆ ಕಲರ್ ಕಲರ್ ಲೈಟಲ್ಲಿ.
ವಿಡಿಯೋದಲ್ಲಿ ಅಷ್ಟು ಚಲೋ ಬರ್ತಿದೆ, ಬಟ್ ಇಲ್ಲಿ ರಾಶಿ ಚಲೋ ಬರ್ತದೆ. ಯಾಕೆಂದ್ರೆ
ನ್ಯಾಚುರಲ್ ನೋಡಿದ್ರೆ ರಾಶಿ ಚಂದ ಇತ್ತು.
ಅದಕ್ಕೆ ಇಲ್ಲಿ ಡಾರ್ಕ್ ಇರ್ತಲ್ಲಿ, ಆ ಕ್ಯಾಮ್ರಾಗೆ ಲೈಟ್ ಇರುತ್ತೆ, ಪ್ಲಸ್ ರಾಶಿ ಲೈಟ್ ಇದ್ರೆ ಕೆಟ್ಟದಾಗ ಕಾಣ್ತದೆ. ಆದ್ರೆ ಇಲ್ಲಿ ಇನ್ನೂ ಚಲೋ ಇರ್ತದೆ, ಅದಕ್ಕೆ ಡಾರ್ಕ್.
ನಿನ್ನೆ ಚೆನ್ನಾಗಿತ್ತು ಆರ್ಕೆಸ್ಟ್ರಾ. ನಿನ್ನೆ ನಾನು ಲೈವ್ ಬಂದಿದ್ದೆ, ಆದರೆ ಕಾಪಿರೈಟ್ ಆಯಿತು ಅಂತೇಳಿ ಡಿಲೀಟ್ ಮಾಡಿಬಿಟ್ಟೆ.
ಎಂತದು, ಅಲ್ಲಿಂದ ಚಿಕ್ಕಮಂಗ್ಳೂರಿಗೆ ಹೋದ್ವಾ. ಅಲ್ಲಿ ನಂಗೆ ಬೈನರಿ ಎಕ್ಸಾಟಿಕ್ ಒಂದು ರೆಸಾರ್ಟಲ್ಲಿ ಇದ್ದಿದ್ದು. ಅಲ್ಲಿ ನಂಗೆ ಸ್ವಿಮ್ಮಿಂಗ್ ಪೂಲ್ ಟೈಮಿಂಗ್ಸ್ ಇತ್ತ, 7 ಗಂಟೆಗೇನೋ ಕ್ಲೋಸ್ ಆಗ್ತೇಳಿ ಇದ. ಸೊ ನಂಗೂ ಅದಕ್ಕೆ ಮೋಸ್ಟ್ಲಿ ಅರ್ಧ ಗಂಟೆ ಸಿಗ್ತಾನೆ ಹೇಳ್ಕೊಂಡು ನಾನು ಸ್ವಿಮ್ಮಿಂಗ್ ಮಾಡಲು ರೆಡಿಲಿ ಆಗಿತ್ತು. ಮತ್ತೆ ನಾಳೆ ನೆಕ್ಸ್ಟ್ ಡೇ ಬೇರೆ ಹೋಗ ಕೂದಲೆಲ್ಲ ಒದ್ದೆ ಆದರೆ ಒಣಗ್ತಿಲ್ಲ ಹೇಳಿ. ಕೊನೆಗೆ ಟೀಚರ್ಸ್ ದಿಕ್ಕೆಲ್ಲ ಈ ಹತ್ರ ಮಾತಾಡಿ 8 ಗಂಟೆವರೆಗೆ ಟೈಮ್ ಇದು ಮಾಡ್ದೆ. ಸೊ ಆಮೇಲೆ ನನ್ನ ಫ್ರೆಂಡ್ಸ್ ಯಾರು ಹಾರ್ತಿತ್ವಿಲ್ಲೋ ನೀರು ಒಳಗೆ ಅಕ್ಕೆಲ್ಲ ಬಾ ಖುಷಿ ಆಟ ಆಡ್ಬಿಡುವ, ಒಂದೇ ಇದು ಹತ್ತನೇತಿ ಲಾಸ್ಟ್ ಇಯರು ಹಂಗೆ ಹಿಂಗೆ ಹೇಳ್ಕೊಂಡು ಎಲ್ಲ ಸೇರಿ ಆಮೇಲೆ ನನ್ನ ಬಟ್ಟೆನೇ ಬೇಕಾದ್ರೆ ಕೊಡ್ತೆ ನಿನಗೆ ಇಲ್ಲಾಗಿದ್ರೆ ಅದು ಹೇಳ್ಕೊಂಡು ಕೊನೆಗೆ ಹಾಕೊಂಡಂತೂ ಎಲ್ಲ ಸೇರಿ ನೀರಿಗೆ ಹಾರ್ದ. ಕೊನೆಗೆ ಅದು ಹಾಂ ಇಲ್ಲಿ ನಂಗೆ ಸ್ವಿಮ್ಮಿಂಗ್ ಬತ್ತಲ್ಲ. ಹಾಂ, ಕೊನೆಗೆ
ಖುಷಿ ಕಾಲ್ ಮಾಡಿಬಿಟ್ಟು ಅತ್ತೆ ಹತ್ರ ಅವಳ ಸ್ಕೂಲ್ ಟ್ರಿಪ್ ಹೇಗಾಯಿತು ಅಂತೆಲ್ಲ ಹೇಳ್ತಾ ಇದ್ಲು, ಮಾತಾಡ್ತಾ ಇದ್ರು ಅವರು.
ರ್ಯಾಂಡಮ್ ಆಗಿ ಡ್ಯಾನ್ಸ್ ಮಾಡೋದು ಮಜಾ.
Colour colour.
Which colour do you choose?
ಎಲ್ಲ ಕಲರ್, ಎಲ್ಲ ಕಲರ್ ಇದ್ದು.
ಇಲ್ಲಿ ಕಲರ್.
ಎಲ್ಲರೂ ಗೆದ್ಬಿಡ್ತಾವ.
ಸಖತ್ತಾಗಿದ್ದು ಮಾತ್ರ.
ಎಲ್ಲ ಕಲರ್ ಇದ್ದು.
ಎಲ್ಲ ಕಡೆ.
ಇವತ್ತು ಲಾಸ್ಟ್ ಎಲ್ಲ ಕಲರ್ ಒಂಥರ ಎಲ್ಲೋ ಬೇರೆ ಕಡೆ ಬಂದಂಗೆ ಅನಿಸ್ತಾ ಇದ್ದು.
ಕ್ರಿಸ್ಮಸ್ ಡೆಕೋರೇಟ್ ಮಾಡ್ದಂಗ್ ಮಾಡಿದ್ದು.
ಕ್ರಿಸ್ಮಸ್ಸಿಗೆ ಹಿಂಗೆ ಮಾಡ್ಲಕ್ಕಾಯ್ತು, ಒಂದ್ ಕ್ರಿಸ್ಮಸ್ ಟ್ರೀ ಹಾಕಿದ್ರೆ ಅಷ್ಟೇ.
ಇದು ನಾವು ಡೈಲಿ ಬರೋ ಪಾರ್ಕ್ ಥರನೇ ಅನಿಸ್ತಾ ಇಲ್ಲ ನಮಗೆ, ಎಲ್ಲೋ ಬೇರೆ ಕಡೆ ಬಂದಿದ್ದೀವಿ ಅಂತ ಅನಿಸ್ತಾ ಇದೆ. ಆ ಥರ ಆಗಿದೆ ಇಲ್ಲೆಲ್ಲ.
ವಿಡಿಯೋಲ್ಲ ಚಲೋ ಕಾಣ್ತಿಲ್ಲ.
ವಿಡಿಯೋದಲ್ಲಿ ಚೆನ್ನಾಗಿ ಕಾಣ್ತಿಲ್ಲ, ಇವಾಗ ರಾಶಿ ಚೆನ್ನಾಗಿ ಕಾಣಿಸ್ತು.
ಯಾಕೆಂದ್ರೆ ಕತ್ಲಿತ್ತು ಎಲ್ಲ ಕಡೆ. ಈ ಲೈಟ್ ಇದ್ದು ಮಸ್ತ್.
ಹಿಂದೆ ಕಡೆ ನೋಡಿ, ಒಳ್ಳೆ ಹಾಸಿಗೆ ಹಾಕ್ದಂಗೆ ಇದ್ದು.
ಜಾತ್ರೆ.
ಜಾತ್ರೆ, ಯಾರು ಜನನೇ ಇಲ್ಲ ಅಷ್ಟೆಲ್ಲ.
ರೇ ಜಾತ್ರೆ ಜಾತ್ರೆ.
ನಂಗೆ ನಿಜ ಕ್ರಿಸ್ಮಸ್ ಫೀಲಿಂಗೇ ಗೊತ್ತಿತ್ತು ಅವಾಗಿಂದನೂ.
ಹಲೋ ಕ್ರಿಸ್ಮಸ್, ಕ್ರಿಸ್ಮಸ್ ನವೆಂಬರ್ ಅಲ್ಲೇ ಬಂದಿತ್ತು.
ಇದೊಂಥರ ಚೌತಿ ಹಬ್ಬ ಇಲ್ಲಿ ಗಣಪತಿ ಕುರ್ಸಿ ಇದ್ದ ಕಡೆ ಕನ್ನಡ ರಾಜ್ಯ.
ಆಮೇಲೆ ಕನ್ನಡ ರಾಜ್ಯೋತ್ಸವ ಇತ್ತು.
ಇಲ್ಲೆಲ್ಲ ಹೆಂಗೆ ಅಂದ್ರೆ ಯಾರಿಗೆ ಪುರ್ಸೊತ್ತಿದ್ದ ಅವಾಗ ಮಾಡೋರಿಗೆಲ್ಲ ಟೈಮ್ ಇದ್ದಾಗ ಎಲ್ಲ ಮಾಡೋದು.
ಹೌದು, ಅವಾಗ ನೋಡಿದ್ದಿಲ್ಲ ನೀನು?
ನಿನ್ನೆ ಚಲೋ ಇತ್ತು.
ನಿನ್ನೆ ನೀನು
ಆರ್ಕೆಸ್ಟ್ರಾ ಎಲ್ಲ ಇತ್ತು, ಲೈವ್ ಮಾಡಿ ಇದೆ ಕಡೆ ಕಾಪಿರೈಟ್ ಬಂತು ನಂಗೆ.
ನಾನು ಬಸ್ಸಲ್ಲಿ ಇರಕ್ಕಾರ Gayatri Hobbies ಚಾನಲ್ ಓಪನ್ ಮಾಡಿ ಅದ್ರ ವಿಡಿಯೋ ಹಾಕಿದ್ದೆ ನೋಡ್ದೆ, ಲೈವ್ ಅಲ್ಲಿ ತೋರಿಸ್ತಿದ್ದು.
ಕಾಪಿರೈಟ್ ಬಂತು.
ನಂಗೆ ಶಾಕ್ ಆಗೋತು, ಒಂದು ಸೆಕೆಂಡ್ ಅಂತ ಲೈವ್ ಮಾಡಿದ್ದು. ಕೊನೆಗೆ ಓಪನ್ ಆಗ್ತಾ ಇಲ್ಲ ಇತ್ತು, ಇಂಟರ್ನೆಟ್ ಪ್ರಾಬ್ಲಮ್ ಇತ್ತು. ನಾವು ಘಾಟ್ ಸೆಕ್ಷನ್ ಅಲ್ಲಿ ಇದೀವಿ.
ಕಡೆಗೆ ಇವತ್ತು ಬೆಳಿಗ್ಗೆ ಇದು ಮಾಡ್ಬಿಟ್ಟೆ, ಡಿಲೀಟ್ ಮಾಡ್ಬಿಟ್ಟೆ.
ಅಂತ ಕೇಳಿ ಎಂತ ಕಾಪಿರೈಟ್ ಬಂತು?
ಅದು ಸಿನಿಮ್ದಾಡು ಕೊನೆ ಹಾಡದ್ದಾರೆ ಅಂತ ಈಗ ಕಾಪಿರೈಟ್ ಬಂತು ಸಿನಿಮ್ದಾಡಿಗೆಲ್ಲ.
ಅಕ್ಕನೇ ಹಾಡತ್ತಾನೆ.
YouTube people are very ಕಂಜೂಸ್.
YouTuber ನೋಡೋದನ್ನ ಮಜಾ.
ನಿನ್ನೆ ಗೊತ್ತಾಯಿದ್ಲು, ಇವತ್ತು ಬೆಳಿಗ್ಗೆ ಬಂತು ಒಂದಕ್ಕೆ ಒಂದಕ್ಕೆ ನಿನ್ನೆನೇ ಬಂತು. ತುಳಸಿ ಮದುವೆಗೆ ತಂದಿರೋ ಈ ಉದ್ದುದ್ದ ಕಬ್ಬುಗಳನ್ನ ತಗೊಂಡೋಗಿ ಈಗ ಕಬ್ಬಿನ ಹಾಲು ಮಾಡಿಸ್ಕೊಂಡು ಬರಬೇಕು.
ದಪ್ಪ ಸೈಜಿನ 4 ಕಬ್ಬು ತೊಗೊಂಡು ಬಂದಿದ್ವಿ ಮಂಟಪ ಮಾಡೋದಕ್ಕೆ ಅಂತೇಳಿ. ಇವಾಗ ನೋಡಿ ಅದರ ಕಬ್ಬಿನ ಹಾಲು ರೆಡಿ ಮಾಡಿಸ್ಕೊಂಡು ಬಂದಿದ್ದಾಯಿತು.
ಕಬ್ಬಿನ ಹಾಲು.
ಇವತ್ತು ಮಂಗಳವಾರ ಸಂಕಷ್ಟಿ. ಈವ್ನಿಂಗ್ ಟೈಮಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ 7:30 ಆಗ್ತಾಯಿದೆ. ನಾವಿಲ್ಲಿ ಗಣಪತಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲೊಂದು ಹಸು ಮಲ್ಕೊಂಡಿತ್ತು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ.
ವಕ್ರತುಂಡಾಯ ನಮಃ, ಶ್ರೀಪ್ರದಾಯ ನಮಃ, ಸೌಮ್ಯಾಯ ನಮಃ, ಭಕ್ತಾಕಾಂಕ್ಷದಾತ್ರೆ ನಮಃ, ಅಚ್ಯುತಾಯ ನಮಃ, ಕೇವಲಾಯ ನಮಃ, ಸಿದ್ಧಿದಾಯ ನಮಃ, ಜ್ಞಾನೇ ನಮಃ, ಮಾಯಾವಿದಾಯ ನಮಃ, ದಾಂತಾಯ ನಮಃ, ಬ್ರಹ್ಮಿಷ್ಠಾಯ ನಮಃ, ವಯೋಧ್ಯಾಯ ನಮಃ, ದೀರ್ಘಮೂರ್ತಿಕಾಯ ನಮಃ, ಪಾರ್ವತಿ ಶಂಕರೋತ್ಸಂಗೀರೋತ್ಸಿತಾರಸಾಯ ನಮಃ, ಜಗದಾಧಾರಾಯ ನಮಃ, ಪರಮಶಿವಾಹಾರಾಯ ನಮಃ, ಪ್ರಸನ್ನಾತ್ಮನೇ ನಮಃ, ಸಪರಿವಾರ ಮಹಾಗಣಪತಯೇ ನಮಃ. ರಾಮಪೂಜಾಂ ಸಮರ್ಪಯಾಮಿ. ಗಜಕರ್ಣಕಾಯ ನಮಃ, ಲಂಬೋದರಾಯ ನಮಃ, ವಿಕಟಾಯ ನಮಃ, ವಿಘ್ನರಾಜಾಯ ನಮಃ, ಗಣಾಧಿಪಾಯ ನಮಃ, ಧೂಮ್ರಕೇತವೇ ನಮಃ, ಗಣಾಧ್ಯಕ್ಷಾಯ ನಮಃ, ಬಾಲಚಂದ್ರಾಯ ನಮಃ, ಗಜಾನನಾಯ ನಮಃ. ಸಂಕಷ್ಟಮಹಾಗಣಪತೇ ನಮಃ. ಸ್ಥಳದೇವತಾಯ ನಮಃ, ಮಹಾಗಣಪತೇ ನಮಃ. ದಿವ್ಯನಾಮ ಪೂಜಾಂ ಸಮರ್ಪಯಾಮಿ.
ಕೆಳಗೆ ಯಾರು ಕಾಣಿದ್ವಿಲ್ಲ, ಮೇಲೆ ಬಂತು ಎಲ್ಲ ಮೇಲಿದ್ದೋಳಿ. ಅರ್ಷಿ ಎಂತದೇ? ಕೆಳಗೆ ಯಾರು ಕಾಣಿಸಿದ್ವಿಲ್ಲ ನಿಂಗೆ? ಎಲ್ಲ ಮೇಲ್ ಬಂದಿಕ್ಕಿದ್ವಾ? ಕಾಲಿಗೆ ತಿಕ್ಕೋದಿಕ್ಕೆ ಸ್ಟಾರ್ಟ್ ಮಾಡ್ತು. ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.